Hi friends, Aase ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡ್ಕೊಬರೋಣ ಬನ್ನಿ. ಈ ಕಡೆ ರೋಹಿಣಿ ತನ್ನ ಮಗ ಕೃಷ್ಣನ್ನು ನೋಡಿ ಅಳ್ತಾ ಇರ್ತಾಳೆ. ತನ್ನ ಮಗನಿಂದ ನಾನು ದೂರ ಆಗುವ ಮನಸ್ಥಿತಿ ಪರಿಸ್ಥಿತಿ ಬಂದಿದೆ, ಎಲ್ಲ ನನ್ನ ಪಾಪದ ಕರ್ಮ, ಅವನಿಂದ ದೂರ ಇರೋದು ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಪಶ್ಚಾತ್ತಾಪ ಪಟ್ಟು ನಾನು ಆಸ್ಪ ಹಾಸ್ಪಿಟಲ್ಗೆ ರಾತ್ರಿ ಬರ್ತೀನಿ, ಇಲ್ಲೇ ಅಲ್ಲೇ ಮಲಗ್ತೀನಿ, ಮನೇಲಿ ಏನಾದರೂ ಹೇಳಿಬಿಟ್ಟು ಬರ್ತೀನಿ ಅಮ್ಮ ಅಂತ ಹೇಳಿ ಹಾಸ್ಪಿಟಲಿಂದ ಹೊರಗಡೆ ಬರ್ತಾಳೆ. ಆಗ ಹಾಸ್ಪಿಟಲಿಂದ ಹೊರಗಡೆ ರೋಹಿಣಿ ಬರೋದನ್ನು ಮೀನಾ ನೋಡಿಬಿಟ್ಟು ಕೆಲಸ ಆಯಿತಾ ಅಂತ ಕೇಳ್ತಾಳೆ. ಆಗ ರೋಹಿಣಿ ಏನು ಕೆಲಸ ಅಂತ ಶಾಕ್ನಲ್ಲಿ ಕೇಳ್ತಾಳೆ. ಆಗ ಮೀನಾ, ಅದೇ ರೋಹಿಣಿ ನೀ ಏನು ಅದು ಕೊಡಬೇಕು ಅಂತ ಹೇಳಿದ್ಯಲ್ಲ, ಅದೆಲ್ಲ ಕೊಟ್ಟಾಯ್ತಾ ಅಂತ ಕೇಳ್ತಾಳೆ. ಆಗ ಮೀನಾ, ಆಯಿತು ಆಯಿತು ಮೀನಾ, ಇನ್ನು ನೀವು ಇಲ್ಲೇ ಇದ್ದಿ ಹಾಕಿದ್ದೀರಾ, ಮನೆಗೆ ಹೋಗಿಲ್ವಾ, ಇನ್ನೂ ಇಲ್ಲೇ ಯಾಕಿದ್ದೀರಾ, ಮನೆಗೆ ಹೋಗಿಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಅದು ಕ್ರಿಶ್ ಒಬ್ಬರೇ ಇದ್ದಾರೆ, ಡಾಕ್ಟರ್ ಕೃಷ್ಣ ಕೃಷ್ಣ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರಂತೆ ಅಂತ ಕೇಳಿಕೊಂಡು ಅವಾಗ ಹೋಗ್ತೀವಿ, ಪಾಪ ಕ್ರಿಶ್ ಜೊತೆ ಅಜ್ಜಿ ಒಬ್ಬರೇ ಇದ್ದಾರೆ, ಅವರ ಅಪ್ಪ ಅಮ್ಮ ದುಬೈ ದುಬೈನಲ್ಲಿದ್ದಾರಂತೆ ಅಂತ ಹೇಳ್ತಿದ್ದಾಳೆ ಮೀನಾ. ಅಲ್ಲ ಕಣೆ, ಮಗುನ ಅಜ್ಜಿ ಹತ್ರ ಬಿಟ್ಬಿಟ್ಟು ಅವ್ರ್ಯಾಕೆ ದುಬೈಗೆ ಹೋದರು, ಹಣ ಸಂಪಾದನೆ ಮಾಡೋದೇ ಮುಖ್ಯ ಆಗೋಯ್ತಾ ಅವರಿಗೆ ಅಂತ, ಸಂಪತ್ತಿಗೆ ಅವ್ರಿಗೆ ಯಾಕೆ ಮಗು ಬೇಕಿತ್ತು ಅಂತ ಸೂರ್ಯ ಈ ಕಡೆ ಸಿಟ್ಟಿನಲ್ಲಿ ಕೇಳ್ತಾ ಇರ್ತಾನೆ. ರೀ ಹಾಗೆಲ್ಲ ಮಾತಾಡಬೇಡಿ, ಅವರು ಚೆನ್ನಾಗೇ ಸಂಪಾದನೆ ಮಾಡಿದ್ರೆ ತಾನೇ ಮುಂದೆ ಮಗನಿಗೆ ಆಗೋದು, ಅದಕ್ಕಾಗಿ ಹೋಗಿರ್ತಾರೆ ಬಿಡಿ ಅಂತ ಮೀನಾ ಹೇಳ್ತಿರ್ತಾಳೆ. ದುಬೈಗೆ ಹೋಗಿಯೇ ದುಡಿಬೇಕಾ ಅಂತ ಸೂರ್ಯ ಸಿಟ್ಟಿನಲ್ಲಿ ಇರೋದನ್ನು ಹೇಳ್ತಾನೆ. ಆಗ ಸೂರ್ಯ ಸಿಟ್ಟಿನಲ್ಲಿ ಇರೋದನ್ನು ನೋಡಿಬಿಟ್ಟು ಅದೆಲ್ಲ ನಿಮ್ಗೆ ಯಾಕೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಸೂರ್ಯ ತುಂಬಾ ಶಾಕಾಗಿ ರೋಹಿಣಿನ ನೋಡ್ತಾರೆ. ಅದು ಹಾಗಲ್ಲ, ಅದು ಅವರ ಪರ್ಸ್ನಲ್ ವಿಷಯ ಅಲ್ವಾ, ಅದಲ್ಲದೆ ಅವ್ರಿಗೇನು ತೊಂದರೆ ಇತ್ತೋ ಏನೋ, ಸರಿ ಬಿಡಿ, ಕೆಲಸ ಬೇರೆ ಇರುತ್ತಲ್ವಾ ಅಂತ ಹೇಳ್ತಿರ್ತಾಳೆ. ಆಗ ಮೀನಾ, ಪರವಾಗಿಲ್ಲ ರೋಹಿಣಿ, ಇವತ್ತಾಗಿಲ್ಲ ಅಂದರೆ ನಾಳೆ ಕೆಲಸ ಮಾಡ್ತೀನಿ, ಆದರೆ ನಿಮ್ದಾಗಲ್ಲ, ದೊಡ್ಡ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಹೋಗಿ ಅಂದರೆ ಕ್ಲಾಸ್ ಆಗುತ್ತೆ, ಹೋಗಿಲ್ಲ ಅಂದರೆ ಲಾಸ್ ಆಗುತ್ತೆ ಅಲ್ವಾ, ಅದಕ್ಕೆ ನೀವು ಹೋಗಿ ರೋಹಿಣಿ, ನಾನು ಆಮೇಲೆ ಹೋಗ್ತೀವಿ ಅಂತ ಮೀನಾ ಹೇಳ್ತಾಳೆ. ಆದರೆ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೊರಡ್ತಾಳೆ ರೋಹಿಣಿ. ಆಗ ಸೂರ್ಯ, ನಿನಗೂ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ, ಚೆನ್ನಾಗೇ ತಿರುಗೇಟ್ ಕೊಡ್ತೀಯಾ, ಮನೆಯೆಲ್ಲ ಅನ್ ಈ ಥರ ಆನ್ಸರ್ ಮಾಡಿದೀಯಾ, ಈಗ ಬುದ್ಧಿ ಬಂದಿರುತ್ತೆ ಅಂತ. ಹಾಗೇನಿಲ್ಲ ರೀ, ನಾನು ನಾರ್ಮಲ್ ಆಗೇ ಹೇಳಿದೆ, ಅದು ಅವರ ಮನಸ್ಸಿಗೆ ನೋವಾಗಿರುತ್ತೇನೋ ಏನೋ, ಸರಿ ಬಿಡಿ ಹಾಸ್ಪಿಟಲ್ ಒಳಗೆ ಹೋಗೋಣ ಅಂತ ಹೇಳಿಬಿಟ್ಟು ಸೂರ್ಯ ಕರ್ಕೊಂಡು ಹೋಗ್ತಾಳೆ. ಆಗ ಡಾಕ್ಟರ್ ಬಂದು ಕೃಷ್ಣ ಚೆಕ್ ಮಾಡಿ, ಏನು ಪರವಾಗಿಲ್ಲ, ಕಣ್ಣಿಗೇನು ಅಪಾಯ ಇಲ್ಲ, ಇವತ್ತೇ ನಾನು ಡಿಸ್ಚಾರ್ಜ್ ಮಾಡ್ತೀನಿ, ಎರಡು ದಿನ ಆದಮೇಲೆ ಕಣ್ಣಿಗೆ ಹಾಕಿರುವ ಬ್ಯಾಂಡೇಜ್ನ ತೆಗೆದುಕೊಂಡು ಹೋಗಿ ಎಂದು ಹೇಳಿಬಿಟ್ಟು ಡಾಕ್ಟರ್ ಹೊರಗಡೆ ಹೋಗ್ತಾರೆ. ಒಂದು ನಿಮಿಷ ಬಂದೆ ಅಂತ ಹೇಳಿಬಿಟ್ಟು ಹೊರಗೆ ಹೋಗಿರುವ ರೋಹಿಣಿ ತಾಯಿಗೆ ಡಾಕ್ಟರ್ ಹೇಳಿದ್ದನ್ನು ಹೇಳ್ತಾಳೆ. ನೀವು ಊರಿಗೆ ಹೋಗೋದು ಬೇಡ ಅಮ್ಮ, ಹಾಸ್ಪಿಟಲಲ್ಲೇ ಇರಿ, ಹಾಸ್ಪಿಟಲ್ ಬಿಲ್ಲು ನಾನು ಪೇ ಮಾಡ್ತೀನಿ, ಎರಡು ದಿನ ಹಾಸ್ಪಿಟಲಲ್ಲೇ ಇದ್ದು ಬ್ಯಾಂಡೇಜ್ ಬಿಚ್ಚಿಸ್ಕೊಂಡು ಹೋಗ್ತೀವಿ ಅಂತ ಹಾಸ್ಪಿಟಲ್ ಅವರಿಗೆ ಹೇಳಿ. ಮೀನಾ ಸೂರ್ಯ ಅಲ್ಲಿಂದ ಹೋದ್ಮೇಲೆ ಹೇಳಿ, ನಾನು ಅಲ್ಲಿಗೆ ಬರ್ತೀನಿ, ರಾತ್ರಿ ಅಲ್ಲೇ ಇರ್ತೀನಿ ಅಂತ ರೋಹಿಣಿ ಅವ್ರ ಅಮ್ಮನಿಗೆ ಹೇಳ್ತಿರ್ತಾಳೆ. ಆಗ ಸರಿ ಅಂತ ಹೇಳಿದ ರೋಹಿಣಿ, ಅಮ್ಮ ಸರಿ, ನಾನು ಕೃಷ್ಣ ಕರ್ಕೊಂಡು ಊರಿಗೆ ಹೋಗಿ, ಆಗ ಅಮ್ಮ ಹೇಳ್ತಾರೆ ಸೂರ್ಯನ ಹತ್ರ, ಕೃಷ್ಣ ಕರ್ಕೊಂಡು ಊರಿಗೆ ಹೋಗ್ತೀನಿ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ, ಯಾಕಮ್ಮ ನೀವು ಊರಿಗೆ ಹೋಗಬೇಕು, ಎರಡು ದಿನ ಆದಮೇಲೆ ಮತ್ತೆ ಬರಬೇಕಲ್ವಾ, ಕಷ್ಟ ಆಗುತ್ತೆ ನಿಮಗೆ, ನಮ್ಮನೆ ಇದೆ ಅಲ್ವಾ, ಬನ್ನಿ ಅಂತ ಸೂರ್ಯ ಮತ್ತು ಮೀನಾ ಕರೀತಾರೆ. ಬೇಡಪ್ಪ, ನಮ್ಮಿಂದ ನಿಮಗೆ ತೊಂದರೆ ಆಗುತ್ತೆ, ಇಲ್ಲೇ ಎಲ್ಲಾದರೂ ಹೋಟೆಲಲ್ಲಿ ರೂಮ್ ಮಾಡಿಕೊಂಡು ಇರ್ತೀವಿ ಅಂತ ಹೇಳ್ತಾರೆ.
ಹಾಗೆಲ್ಲ ಹೇಳಬೇಡಿ ಅಮ್ಮ, ನಮ್ಮನೆ ಇಲ್ವಾ, ನೀವು ನಮ್ಮ ಮನೆಗೆ ಬರಲೇಬೇಕು ಅಂತ ನೀವು ಮೀನಾ ಹಠ ಹಿಡಿತಾಳೆ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಇದ್ದಾರಲ್ವಾ, ಅವರೇನಾದರೂ ಅನ್ಕೋಬಹುದು ಅಂತ ಹೇಳ್ತಾಳೆ ರೋಹಿಣಿ ಅವರಮ್ಮ. ಹಾಗೆಲ್ಲ ಏನೂ ಆಗಲ್ಲ ಬನ್ನಿ ಅಮ್ಮ ಅಂತ ಅಮ್ಮನ ಮತ್ತೆ ಕೃಷ್ಣ ಕರ್ಕೊಂಡು ಮನೆಗೆ ಹೋಗೋದಕ್ಕೆ ರೆಡಿ ಮಾಡಿಸ್ತಾ ಇರ್ತಾರೆ. ಮನೆಗೆ ಬಂದರೂ ರೋಹಿಣಿಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಮನೇಲಿ ಏನಂತ ಹೇಳಿ ಹಾಸ್ಪಿಟಲ್ಗೆ ಹೋಗೋದು, ಮೀನಾ ಸೂರ್ಯ ಬೇರೆ ಹಾಸ್ಪಿಟಲಲ್ಲೇ ಇದ್ದಾರೆ ಅಂತ ಹೇಳಿಬಿಟ್ಟು ಅವರ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಅವರಮ್ಮ ಕಾಲ್ ರಿಸೀವ್ ಮಾಡಲ್ಲ. ಈ ಕಡೆ ಮನೋಜ್ ಬಂದು ಏನು ಬಾ ರೋಹಿಣಿ ಊಟ ಮಾಡೋಣ ಅಂತ ಹೇಳ್ತಾರೆ. ನನಗೆ ಹಸಿವಿಲ್ಲ ಮನೋಜ್, ನೀವು ಹೋಗಿ ಊಟ ಮಾಡಿ ಅಂತ ಹೇಳ್ತಾಳೆ. ಊಟ ಮಾಡೋಣ ಅಂತ ಹೇಳ್ತಾನೆ. ಆಗ ಸಿಟ್ಟಲ್ಲಿ ರೋಹಿಣಿ ಒಂದ್ಸಲ ಹೇಳಿದರೆ ನಿಮಗೆ ಅರ್ಥ ಆಗಲ್ವಾ ಅಂತ ಜೋರಾಗಿ ಕಿರಿಸ್ತಾಳೆ. ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಶಾಂತಿ ಈ ಕಡೆ ಕರಿತಾ ಇರ್ತಾಳೆ. ಹಾಸ್ಪಿಟಲ್ಗೆ ಹೋದ ಮೀನಾ ಸೂರ್ಯ ಇನ್ನೂ ಬಂದಿಲ್ವಾ ಅಂತ ರಂಗನಾಥ್ ಅವರು ಕೇಳ್ತಿರ್ತಾರೆ. ಹಾಸ್ಪಿಟಲ್ ಕೆಲಸ ಮುಗ್ದಿರುತ್ತೆ. ಹಾಗೆ ಗಂಡ ಹೆಂಡತಿ ಸುತ್ತಾಡ್ಕೊಂಡು ಬರೋದಕ್ಕೆ ಹೋಗಿರ್ತಾರೆ. ಸಿಕ್ಕಿದ್ದೇ ಚಾನ್ಸ್ ಅಂತ ಹೊರಗಡೆ ಸುತ್ತಾಡೋದಕ್ಕೆ ಯಾವುದೋ ಒಂದು ನೆಪ ಬೇಕಾಗಿತ್ತು ಅಲ್ವಾ, ನನಗೂ ಅಡುಗೆ ಮಾಡಿ ಮಾಡಿ ಸಾಕಾಗಿದೆ, ಕೈಗಳೆಲ್ಲ ನೋವಾಗ್ತಾ ಇದೆ ಅಂತ ಹೇಳ್ತಿದ್ದ ಶಾಂತಿಗೆ, ಯಾಕತ್ತೆ ಹೀಗೆ ಮಾತಾಡ್ತೀರಾ, ಅವರಿಗೆ ಹುಷಾರಿಲ್ಲ ತಾನೆ ಅಂತಾನೆ ಹಾಸ್ಪಿಟಲ್ಗೆ ಹೋಗಿದ್ದು, ದಿನ ದಿನ ಅಡುಗೆ ಕೆಲಸ ಎಲ್ಲ ಮೀನಾ ಅವರೇ ತಾನೇ ಮಾಡೋದು, ಅವರಿಗೆ ಇನ್ನೆಷ್ಟು ಸುಸ್ತಾಗಬಾರ್ದು, ಒಂದು ದಿನಕ್ಕೆ ಕೈ ನೋವು ಅಂತಿದ್ದೀರಲ್ಲ, ಹಾಸ್ಪಿಟಲಲ್ಲಿ ಲೇಟ್ ಆಗಿರುತ್ತೆ, ಬರ್ತಾರೆ ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಅದೇ ಸಮಯಕ್ಕೆ ಮೀನಾ ಬರ್ತಾರೆ. ಊರೆಲ್ಲ ಸುತ್ತಾಡಿ ಈಗ ಬಂದರು ನೋಡು ಮಹಾರಾಣಿ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ ರಂಗನಾಥ್ ಅವರು ಬಾಯಿ ಮುಚ್ಚೆ ಶಾಂತಿ, ಮೀನಾ ಇವಾಗ ಹೇಗಿದ್ದೀಯಮ್ಮ ಅಂತ ಕೇಳ್ತಾರೆ. ಆಗ ಮೀನಾ ಪರವಾಗಿಲ್ಲ ಮಾವ, ಸಾಧಾರಣ ಜೋರು ಜ್ವರ ಏನು ಜೋರಿಲ್ಲ ಅಷ್ಟೇ, ಎರಡು ದಿನದಲ್ಲಿ ಟ್ಯಾಬ್ಲೆಟ್ ತೊಗೊಂಡು ಜ್ವರ ಹೋಗುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇಷ್ಟಕ್ಕೆ ಇಷ್ಟು ದೊಡ್ಡ ಡ್ರಾಮಾ ಮಾಡಿಬಿಟ್ಟು ಎಲ್ಲ ಬೇಕು ಅಂತಲೇ ಮಾಡ್ತಾಳೆ ಇವಳು ಅಂತ ಶಾಂತಿ ಬೈತಾಳೆ. ಈಗ ಈ ಕಡೆ ಕೃಷ್ಣ ಎತ್ಕೊಂಡು ಸೂರ್ಯ ಮತ್ತು ರೋಹಿಣಿ ಅಮ್ಮನ ಜೊತೆ ಬರ್ತಾರೆ. ಅವರನ್ನು ನೋಡಿ ರೋಹಿಣಿಗೆ ಶಾಕ್ ಆಗುತ್ತೆ, ಟೆನ್ಷನ್ನಲ್ಲಿ ನೋಡ್ತಾ ಇರ್ತಾಳೆ. ಅವರನ್ನು ನೋಡಿ ರಂಗನಾಥ್ ಅವರು, ಮನೋಜ್ ರೋಹಿಣಿ ಮದುವೆ ಆದಾಗ ನಿಮ್ಮ ಮನೇಲೇ ತಾನೇ ಇದ್ದಿದ್ದು, ಬನ್ನಿ ಬನ್ನಿ ಒಳಗಡೆ, ಮಗನಿಗೆ ಏನಾಯಿತು ಅಂತ ಕೇಳ್ತಾರೆ ರಂಗನಾಥ್ ಅವರು. ಆಗ ಸೂರ್ಯ, ಅದು ಅಪ್ಪ ಮಗುಗೆ ಚಿಕ್ಕ ಆಕ್ಸಿಡೆಂಟ್ ಆಗಿ ಕಣ್ಣಿಗೆ ಗಾಯ ಆಗಿದೆ, ನಾನು ಮೀನನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದಾಗ ಅದೇ ಹಾಸ್ಪಿಟಲಲ್ಲಿ ಇವರು ಬಂದಿದ್ರು, ಅಪಾಯ ಏನೂ ಇಲ್ವಂತೆ, ಕಣ್ಣಿಗೆ ಬ್ಯಾಂಡೇಜ್ ಹಾಕಿದಾರಲ್ಲ, ಎರಡು ದಿನದಲ್ಲಿ ಬ್ಯಾಂಡೇಜ್ ತೆಗೆದ್ರೆ ಸರಿ ಹೋಗುತ್ತೆ, ಹೋಟೆಲಲ್ಲಿ ಇರ್ತೀನಿ ಅಂತ ಹೇಳಿದರು, ಬೇಡ ಅಂತ ನಾವೇ ಮನೆ ಕರ್ಕೊಂಡು ಬಂದ್ವಿ, ಎರಡು ದಿನ ಹೋಗ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು ಆರಾಮಾಗಿ ಈ ಮನೆಯಲ್ಲೇ ಇರಬಹುದು ಅಂತ ಹೇಳ್ತಾರೆ. ಶಾಂತಿ ಮಾತ್ರ ಇದೇನಾದರೂ ಧರ್ಮಛತ್ರ ಅಂದ್ಕೊಂಡಿದ್ದಾರಾ, ಬಂದವ್ರಿಗೆಲ್ಲ ಈ ಮನೆಯಲ್ಲಿ ಇರುವಂತ ಹೇಳೋದಕ್ಕೆ, ಇವನೇನು ನಮ್ಮ ಮನೇಲಿ ಇರುವಂತ ಕರ್ಕೊಂಡು ಬಂದಿದ್ದಾನೆ, ಬರೋದಕ್ಕೆ ನಿಮಗೇನು ಅನಿಸ್ಲಿಲ್ವಾ ಅಂತ ರೋಹಿಣಿ ಅವರ ಅಮ್ಮನಿಗೆ ಮುಖ ನೋಡಿಕೊಂಡು ಹೇಳ್ತಾಳೆ. ಅದು ಹಾಗಲ್ಲಮ್ಮ, ನಾನು ಹೋಗ್ತೀನಿ ಅಂತ ಹೇಳಿದೆ, ಇವರೇ ಬನ್ನಿ ಅಂತ ಹೇಳಿದರು. ಸರಿ ಮಗು ಕೊಡಪ್ಪ ಸೂರ್ಯ, ನಾನು ಎಲ್ಲಾದರೂ ಹೋಗ್ತೀನಿ ಅಂತ ರೋಹಿಣಿ ಅಮ್ಮ ಹೇಳ್ತಾರೆ. ಅಪ್ಪ ಎರಡು ದಿನ ಅಂತ ಹೇಳ್ತಿದ್ದೀನಿ, ಈ ಸಕ್ಕರೆ ಯಾಕೆ ಹಿಂಗೆ ಆಡ್ತಿದ್ದಾರೆ? ಆಗ ಶಾಂತಿ, ಹೆತ್ತ ತಂದೆ ತಾಯಿಗೆ ಈ ಮಗು ಬಗ್ಗೆ ಚಿಂತೆ ಇಲ್ಲ, ನಾವ್ಯಾಕೆ ಇವ್ರ ಇದ್ರ ಬಗ್ಗೆ ಚಿಂತೆ ಮಾಡಬೇಕು, ಎಲ್ಲಾದರೂ ಹೋಗಲಿ ಬಿಡು ಅಂತ ಹೇಳ್ತಿರ್ತಾಳೆ. ಆಗ ಮನೋಜ್, ಎರಡು ದಿನ ತಾನೇ ಇರಲಿ ಬಿಡಮ್ಮ, ಅವತ್ತು ನಾವು ಇವ್ರ ಮನೆಯಲ್ಲೇ ಇದ್ದಿದ್ದು, ನಮಗೆ ತುಂಬ ಸಹಾಯ ಮಾಡಿದ್ದಾರೆ, ಎರಡು ದಿನ ಇದ್ದು ಹೋಗ್ತಾರೆ ಬಿಡಮ್ಮ ಅಂತ ಮನೋಜ್ ಹೇಳಿದ್ದನ್ನು ಕೇಳಿ ಶಾಕ್ ಆಗ್ತಾಳೆ ಶಾಂತಿ. ಏನೋ ನೀನು ಹೀಗೆಲ್ಲ ಮಾಡ್ತಾ ಇರ್ತಿದ್ಯಾ, ನೋಡಮ್ಮ ರೋಹಿಣಿ ಯಾವ ಥರ ಮಾತಾಡ್ತಿದ್ದೇನ ಅಂತ, ನೀನೇನಾದರೂ ಹೇಳು, ಇವರಿನ ಮನೆ ಮನೆಯಿಂದ ಹೊರಗೆ ಜ ಹೊರಗೆ ಹಾಕು, ಜಾ ನಮಗೆ ಜಾಗ ಇಲ್ಲಾಂದರೆ ಇವ್ರ ಮನೇಲಿ ಇರ್ತಾರಂತೆ ಅಂತ ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ, ಇರಲಿ ಬಿಡಿ ಅತ್ತೆ, ಮಗುಗೆ ಹುಷಾರಿಲ್ಲ ಅಂತ ಹೇಳ್ತಿದ್ದಾರಲ್ವಾ, ನಮ್ಮ ರೂಮಲ್ಲೇ ಇರಲಿ ಬಿಡಿ ಅಂತಿದ್ದಾಳೆ. ಹಾಗಾದರೆ ಬಿಟ್ಕೊ ಎಲ್ಲರಿಗೂ ಶಾಕ್ ಆಗುತ್ತೆ. ಸೂರ್ಯ ಮೀನನ್ಗೆ ರೂಮ್ನ ಬಿಟ್ಕೊಡಲು ಒಪ್ಪದ ರೋಹಿಣಿ ಈಗ ಆ ಮಗುವಿಗೆ ಬಿಟ್ಕೊಡೋದನ್ನು ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಏನಮ್ಮ ಹೀಗೆ ಹೇಳ್ತಿದ್ದೀಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ, ಹೋಗ್ಲಿ ಬಿಡಿ ಅತ್ತೆ, ಎರಡು ದಿನ ಅಲ್ವಾ, ನಮಗೂ ಅವರು ಸಹಾಯ ಮಾಡಿದ್ರು ಮುಂಚೆ ಅದು ಅಲ್ವಾ, ನಿಮ್ಮ ಮಗುನೂ ಹೇಳ್ತಿದ್ದಾರೆ ಅಲ್ವಾ, ನಿಮ್ಮ ಮಗನೇ ಹೇಳ್ತಿದ್ದಾರೆ ಅಲ್ವಾ, ಇಲ್ಲೇ ಇರಲಿ ಅಂತ, ಅದಕ್ಕೆ ನಮ್ಮ ರೂಮಲ್ಲೇ ಇರಲಿ ಅಂತ ಹೇಳ್ತೆ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಇನ್ನು ರವಿ, ಬಿಡಮ್ಮ ಎರಡೇ ದಿನ ಅಲ್ವಾ, ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳ್ತಾರೆ. ಕೊನೆಗೂ ಎಲ್ಲರ ಮಾತಿಗೆ ಶಾಂತಿ ಸಿಟ್ಟಿಂದ ಅಲ್ಲಿಂದ ಹೋಗ್ತಾಳೆ. ಮಗು ಮಲಗಿದೆ, ರೂಮಲ್ಲಿ ಹೋಗಿ ಮಲಗಿಸಮ್ಮ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮನೋಜ್ ಮತ್ತು ರೋಹಿಣಿಯ ರೂಮಲ್ಲಿ ಕೃಷ್ಣ ಕರ್ಕೊಂಡು ಬಂದು ಮಲಗಿಸಿ ಹೋಗ್ತಾನೆ ಸೂರ್ಯ. ಶಾಂತಿ ರೋಹಿಣಿ ಹತ್ರ ಬಂದುಬಿಟ್ಟು, ನಮ್ಮನೆ ಏನಾದರೂ ಧರ್ಮಚಕ್ರ ಧರ್ಮಚಕ್ರ ಅನ್ಕೋಬಿಟ್ಟಿದಾರ, ಯಾರಾದರೂ ಅಮ್ಮಂದಿರು ಮಕ್ಕಳು ಬಂದರೆ ಇರೋದಕ್ಕೆ, ಯಾರ ಮಗುನೋ ಏನೋ, ತಂದೆ ತಾಯಿ ಎಲ್ಲಿದ್ದಾರೋ ಏನೋ, ಇವನ ತಾಯಿ ಏನು ಪಾಪದ ಕೆಲಸ ಮಾಡಿ ಇವನ ಎತ್ತು ಹೋಗಿದ್ದಾಳೋ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ರೋಹಿಣಿಗೆ ತುಂಬಾ ಸಿಟ್ಟು ಬರುತ್ತೆ. ಅತ್ತೆ ಏನು ಮಾತಾಡ್ತಾ ಇದ್ದೀರಾ ಅಂತ ಜೋರಾಗಿ ಕಿರಿಸ್ತಾಳೆ. ಆಗ ಶಾಂತಿಗೆ ಅನುಮಾನ ಬಂದಿರ್ಬೋದು, ಆದರೂ ದೊಡ್ಡ ಮನೆಯಿಂದ ಬಂದಾಳಲ್ವಾ ರೋಹಿಣಿ ಅನ್ನೋದನ್ನು ಶಾಂತಿ ಮನಸ್ಸಲ್ಲೇ ನೆನೆಸ್ಕೊಂಡಿರೋದ್ರಿಂದ ಅದನ್ನು ಗೊತ್ತಿಲ್ಲ, ಅದೆಲ್ಲ ಗೊತ್ತಿಲ್ಲ ರೋಹಿಣಿ, ನೀ ಅದೆಲ್ಲ ಗೊತ್ತಿಲ್ಲ ರೋಹಿಣಿ, ನೀನೇ ಏನಾದರೂ ಮಾಡಿ ಪ್ಲಾನ್ ಮಾಡಬೇಕು ಅವರನ್ನು ಮನೆಯಿಂದ ಆಚೆ ಹಾಕೋದಕ್ಕೆ, ಈ ಜವಾಬ್ದಾರಿನ ನಿನಗೆ ಬಿಡ್ತಿದ್ದೀನಿ ಅಂತ ಹೇಳಿದ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಆಗ ರೋಹಿಣಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇರ್ತಾಳೆ. ರೂಮಲ್ಲಿ ಕ್ರಿಶ್ ಮತ್ತು ರೋಹಿಣಿ ಅವರ ಅಮ್ಮನ ಮಲಗಿಸಿ ಹಾಲಲ್ಲಿ ರೋಹಿಣಿ ಮನೋಜ್ ಇಬ್ಬರು ಮಲಗಿರ್ತಾರೆ. ಕ್ರಿಶ್ ಮಧ್ಯರಾತ್ರಿ ಅಮ್ಮನ ನೆನೆಸ್ಕೊಂಡು ರೋಹಿಣಿ ಹತ್ರ ಬಂದ್ಬಿಟ್ಟು, ಯಾಕಮ್ಮ ನನ್ನ ಹತ್ರ ಮಾತಾಡ್ತಿಲ್ಲ ಅಂತ ಕೇಳ್ತಿರ್ತಾನೆ. ಪಕ್ಕದಲ್ಲಿ ಮನೋಜ್ ಇರೋದನ್ನು ನೋಡಿಬಿಟ್ಟು ರೋಹಿಣಿಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ಕ್ರಿಶ್ ಎಲ್ಲಿ ಹೋದ ಅಂತ ಸೂರ್ಯ ಹುಡ್ಕೊಂಡು ಬರ್ತಾ ಇರ್ತಾನೆ. ಇವತ್ತೇನಾದರೂ ನಿಜ ಎಲ್ಲ ಗೊತ್ತಾಗುತ್ತಾ, ರೋಹಿಣಿ ಬಣ್ಣ ಬಯಲಾಗುತ್ತಾ ಅಂತ ಕಾದು ನೋಡಬೇಕಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.